DCC bank ಚುನಾವಣೆ ಆಯಿತು, ಕೋಮಲ್ ಬ್ಯಾಂಕ್ ಚುನಾವಣೆ ಆಯಿತು.
ಕೋಮಲ್ದು ಚುನಾವಣೆ ಆಗಲೇ ಇಲ್ಲ, ಬರ್ಕೊಂಡವ್ರಷ್ಟೇ ಅಲ್ಲ, ಚುನಾವಣೆ ಎಲ್ಲ ಆಯ್ತು ರೀ. ಎಲ್ಲ ಸೂಪರ್ವೈಸರ್ಸು, MD ಇವ್ರು ಮಾಡ್ಕೊಂಡು ಅವರೇ ಬರ್ಕೊಂಡಿರೋದು ಎಲೆಕ್ಷನಲ್ಲಿ.
ಇಲ್ಲಿಯವರೇ KMF ಅಧ್ಯಕ್ಷರಾಗ್ತಾರಂತಲ್ಲ ಸರ್?
ಯಾವುದು?
ನಿಮ್ಮ ಕ್ಷೇತ್ರ ಶಾಸಕರು.
ಗುಡ್ ಲಕ್, ಗುಡ್ ಲಕ್. ಇನ್ನೂ ದೊಡ್ಡ ಮಟ್ಟದಲ್ಲಿ ಜನಗಳಿಗೆ ಸಹಾಯ ಮಾಡಲಿ. ಈಗೇನು 5-6 ವರ್ಷದಿಂದ ಈ ಕೋಲಾರ ಚಿಕ್ಕಬಳ್ಳಾಪುರ ಡೈರಿನ ಉದ್ಧಾರ ಮಾಡಿದ್ದೀರಿ ನೀವು. ಕರ್ನಾಟಕ ಮಿಲ್ಕ್ ಫೆಡರೇಷನ್ನು ಅದೇ ರೀತಿಗೆ ತಗೊಂಡೋದ್ರೆ ನಾವೆಲ್ಲ ಖುಷಿ ಪಡ್ತೀವಿ. ಇಲ್ಲಿ ಎಷ್ಟು ಜನಪರ ಕೆಲಸ ಆಗಿದೆ, ಅದು ಕೋಲಾರ ಮಿಲ್ಕ್ ಫೆಡರೇಷನ್ ಆಗಿರೋದು, ಕರ್ನಾಟಕ ಮಿಲ್ಕ್ ಫೆಡರೇಷನ್ ಅದೇ ರೀತಿ ಆಗಲಿ, ಸರ್ಕಾರಕ್ಕೆ ಒಂದು ಒಳ್ಳೆಯ ಹೆಸರು ಬರಲಿ, ಅಲ್ಲಿ ಎಲ್ಲರೂ ನೋಡಿ ಅದನ್ನು ಖುಷಿ ಪಡಲಿ ಅಂತ ಹಾರೈಸ್ತೀನಿ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ಅಭಿವೃದ್ಧಿ ವಿಚಾರದಲ್ಲಿ ಸರ್, ಶಾಸಕರ ಜೊತೆ ಮಾತಾಡೋದು ತಪ್ಪೇನಿಲ್ವಲ್ಲ?
ಹೌದಾ? ಅಭಿವೃದ್ಧಿ ಅಂತನಾ, ಇಲ್ಲ ನನಗೇನಾರು ಅಷ್ಟು ಕೊಡು ಅಂತನಾ?
ಅದೇ ನೀವೇ.
ಅಭಿವೃದ್ಧಿ ಅಂದರೆ ಅದೇ ಅಡ್ಜಸ್ಟ್ ಮಾಡ್ಕೊಳ್ಳೋದು, ಒಂದು ಅಷ್ಟು ತಿಂತಾ ಇದೆಯಾ ನನಗೆ ಕೊಟ್ಬಿಡು, ನಿನ್ನ ಬಗ್ಗೆ ಮಾತಾಡಲ್ಲ ಅಂತ ಹೇಳೋದು, ಅವೆಲ್ಲ ನಡೀತಾವೆ ಕೆಲವು ಕಡೆ.
ಆದ್ರೂ ಬೇರೆಯವ್ರಿಗೆ ಮಾದರಿ ಆಗೋ ಥರ ನೀವು ಮಾತಾಡ್ಸ್ಬೋದಲ್ಲ ಸರ್?
ನಾಳೆನೇ ಮಾತಾಡ್ಸ್ತೀನಿ ನೀವು ಅಂದರೆ.
ಹ್ಞೂ ಸರ್.
ಈಗ ನೋಡಿರಿ, ಅಲ್ಲಿ ನೀವು ನಿಮ್ಮ ಮುಖಾಂತರನೇ ಶಾಸಕರ ಮನವಿ ಮಾಡ್ತೀನಿ. ಇಲ್ಲೊಂದು ಕೆರೆಯಲ್ಲಿ ರೋಡ್ ಮಾಡ್ಕೊಬಿಟ್ಟಾರೆ ಕ್ರಷರ್ಗಳವರು, ಅವರು ಅಂತ ಹೇಳೋದು ಬೇಡ, ಕ್ರಷರ್ಗಳವರು ದಯವಿಟ್ಟು ಅದನ್ನ ತೆರವುಗೊಳಿಸಿ ನಿಮ್ಮ ಮುಖಾಂತರ ಇದು ನೀವು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಅವರೇನು?
ಎಷ್ಟೇ ತಾನೇ, ಇನ್ನು ಸಪ್ರೇಟಾಗಿ ಹೋಗಿ ಫೋನ್ ಮಾಡೋದೇನಿದೆ? ಆಮೇಲೆ ಶಾಸಕರಲ್ಲೂ ಮನವಿ ಮಾಡ್ತೀನಿ ನಾನು.
ಸಮೀರ್ ಅವ್ರು ಮಾಡಿಸ್ತಾರ ಕೆಲಸ.
ಭ್ರಷ್ಟಾಚಾರ ನಿಮಗೆ ಗೊತ್ತಿದೆಯಲ್ಲೋ, ಅಧಿಕಾರಿಗಳೆಲ್ಲ ಕಿತ್ಕೊಂಡು ತಿಂತಾವ್ರೆ ಜನನ, ಕಿತ್ಕೊಂಡು ತಿಂತಾವ್ರೆ ಅಧಿಕಾರಿಗಳೆಲ್ಲ. ದಯವಿಟ್ಟು ಆ ಭ್ರಷ್ಟ ಅಧಿಕಾರಿಗಳನ್ನ ಓಡಿಸ್ರಿ. ನಕಲಿ ದಾಖಲೆಗಳು ಮಾಡಿ ತಿಂತಾವ್ರೆ, ಮಾಲೂರನ್ನ ಲೂಟಿ ಮಾಡ್ತಾರೆ. ಬಹುಶಃ ನಿಮ್ಮ ಗಮನಕ್ಕೆ ಬಂದಿರಲ್ಲ ಇವೆಲ್ಲ, ನೀವು ರೈತರ ಪರ ಹೋರಾಟಗಾರರು, ನೀವು ಅದನ್ನೆಲ್ಲ ತಡೀರಿ. ಇದಕ್ಕಿಂತ ಒಳ್ಳೆ ಮನಸ್ಸು ನಮಗೇನು, ಇದಕ್ಕೆ ಯಾರಿಗೂ ಕಾಂಪ್ರಮೈಸ್ ಮಾಡಿ ಮಾತಾಡ್ತೀನಿ. ನೀವು ಅಂದರೆ ಎಲ್ಲಾರ ಕರೆದ್ರೆ ಬಂದು ಪರ್ಸ್ನಲಾಗಿ ಹೇಳ್ತೀನಿ, ಎಲ್ಲ ತಗೊಬತ್ತೀನಿ. ಇಲ್ಲಿ 37.5 ಎಕರೆ ಕಾಡು ತಿಂದಾಕ್ಬಿಟ್ಟವ್ರೆ ಯಾರು, ಡೆಲ್ಲಿಯವರು, ಕೇರಳದವರು, ಆಂಧ್ರದವರು ಎಲ್ಲ ಸೇರಿ. ಶಾಸಕರಲ್ಲಿ ಕೈ ಮುಗಿದು ಮನವಿ ಮಾಡ್ತೀನಿ, ಅಂಥವ್ರಿಗೆಲ್ಲ ಹಿಡಿದು ಜೈಲ್ಗೆ ಹಾಕ್ಸ್ರಿ. ಹಿಂಗೆ ಇದಕ್ಕಿಂತ ರಿಕ್ವೆಸ್ಟ್ ಯಾರು ಮಾಡೋಕ್ಕಾಗ್ತದಾ? ಫೋನಲ್ಲಿ ಇಷ್ಟೇ ತಾನೇ ಮಾಡೋದು.